ಗಣೇಶ ಹಬ್ಬ ಸಮೀಪಿಸುತ್ತಿದ್ದಂತೆ ವಿಗ್ರಹ ತಯಾರಕರು ತಾವು ತಯಾರಿಸುತ್ತಿರುವ ಮೂರ್ತಿಗೆ ಅಂತಿಮ ಸ್ಪರ್ಶದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಉಭಯ ಜಿಲ್ಲೆಗಳಲ್ಲಿ ಹಲವಾರು ಕಡೆಗಳಲ್ಲಿ ಅನೇಕ ಮಂದಿ ವಿಗ್ರಹ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಂತಹ ಕಲಾವಿದರಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲಬಲ್ಲವರು Kinnigoli ಸಮೀಪದ ಗ್ರಾಮೀಣ ಪ್ರದೇಶವಾದ ಕುದ್ರಿಪದವ್ ನಿವಾಸಿಯಾಗಿರುವ ಸದಾಶಿವ ಪೂಜಾರಿ ಕೂಡ ಒಬ್ಬರು. ಗ್ರಾಮೀಣ ಪರಿಸರದಲ್ಲಿ ಹುಟ್ಟಿ ಬೆಳೆದು ಕಲಾ ಸೇವೆಗೈಯುತ್ತಿರುವ ಇವರು ಕಳೆದ 40 ವರ್ಷಗಳಿಂದ ಗಣಪತಿಯ ವಿಗ್ರಹ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕುದ್ರಿಪದವ್ ಸವಿತಾ ಆರ್ಟ್ಸ್ ಕೇಂದ್ರದಲ್ಲಿ ಕಳೆದ 7 ತಿಂಗಳಿಂದ ಕಾರ್ಯಪ್ರವೃತ್ತರಾಗಿರುವ ಇವರ ಬಳಿ ಈ ಬಾರಿ 1 ಅಡಿಯಿಂದ 7 ಅಡಿಯವರೆಗಿನ 108 ಗಣಪತಿ ವಿಗ್ರಹಗಳು ಸಿದ್ಧಗೊಂಡಿದೆ. ನಿಡ್ಡೋಡಿ, ಕೊಂಡೆಮೂಲ, ನೀರುಡೆ, ಏಳಿಂಜೆ, ವೇಣೂರು, ಕಾಶಿಪಟ್ನ ಹೀಗೆ 10ಕ್ಕೂ ಹೆಚ್ಚು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಗಣಪತಿಗಳನ್ನು ಮಾಡುತ್ತಿದ್ದಾರೆ. ಉಳಿದಂತೆ ವಿವಿಧ ಮನೆಗಳಲ್ಲಿ ಪೂಜಿಸಲ್ಪಡುವ ಗಣಪತಿ ವಿಗ್ರಹಗಳಾಗಿದೆ. ಕುಂದಾಪುರ ಟೈಲ್ಸ್ ಕಂಪನಿಯಿಂದ ಒಂದು ಲೋಡ್ ಆವೆಮಣ್ಣು ತರಿಸಿ ಕಳೆದ ಫೆಬ್ರವರಿಯಲ್ಲಿ ಗಣಪತಿ ನಿರ್ಮಾಣ ಕಾರ್ಯ ಆರಂಭಿಸಿದ್ದಾರೆ. ಸದಾಶಿವರು ತಮ್ಮ ಪತ್ನಿ ಮಗಳೊಂದಿಗೆ ಸೇರಿಕೊಂಡು ಗಣಪತಿ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಇವರು ನಿರ್ಮಿಸುವ ಗಣಪತಿಗಳು ಟೊಳ್ಳಾಗಿರುತ್ತದೆ. ಇದರಿಂದ ಹಗುರವಾಗಿರುತ್ತೆ. ವಾಟರ್ ಕಲರ್ ಬಳಸುತ್ತಾರೆ. ಪರಿಸರ ಸ್ನೇಹಿಯಾಗಿರುವಂತೆ ಮುತುವರ್ಜಿ ವಹಿಸುತ್ತಾರೆ. ವರ್ಷಂಪ್ರತಿ ವಿನ್ಯಾಸ, ಆಕಾರ, ಅಳತೆ, ಬಣ್ಣಗಳಲ್ಲಿ ಕೊಂಚ ವ್ಯತ್ಯಾಸಗಳನ್ನು ಮಾಡುತ್ತಾ ಕಲಾವಿದನ ನೈಪುಣ್ಯವನ್ನು ಪ್ರದರ್ಶಿಸಿ ಗಣಪತಿ ಆಕರ್ಷಕವಾಗುವಂತೆ ಮಾಡುತ್ತಾರೆ. Kinnigoli ಸಮೀಪದ ಏಳಿಂಜೆ ಪೆರ್ಗುಂಡೆ ಗಣಪತಿ ಮೂರ್ತಿಯ ರಚನೆ ಮೊತ್ತ ಮೊದಲ ಪ್ರಯತ್ನವಾಗಿದೆ ಎನ್ನುತ್ತಾರೆ ಸದಾಶಿವರು.
ನಾನು ಮೊದಲು ದಾಮಸ್ಕಟ್ಟೆಯಲ್ಲಿ 16 ವರ್ಷ ಗಣಪತಿ ಮಾಡಿ, ಆಮೇಲೆ ಇಲ್ಲಿ ಕುದ್ರಿಪದವು ಜಂಕ್ಷನ್ನಲ್ಲಿ ಸವಿತಾ ಆರ್ಟ್ಸನ್ನು ಸ್ಥಾಪಿಸಿ ಈಗ ಒಟ್ಟಿಗೆ 43 ವರ್ಷದಿಂದ ಗಣಪತಿ ವಿಗ್ರಹಗಳನ್ನು ತಯಾರಿಸ್ತಾ ಇದ್ದೇನೆ. ಈ ವರ್ಷ ನಾನು 112 ಗಣಪತಿ ವಿಗ್ರಹಗಳನ್ನು ತಯಾರಿಸಿದ್ದೇನೆ. ಅರ್ಧ ಫೀಟಿನಿಂದ ಹಿಡಿದು 6 ಫೀಟ್ ತನಕ ನನ್ನಲ್ಲಿ ಗಣಪತಿ ವಿಗ್ರಹಗಳಿವೆ. ನನ್ನ ಗಣಪತಿ ವಿಗ್ರಹಗಳೆಂದರೆ ಟೊಳ್ಳಾಗಿ ಮಾಡುವುದು ಮತ್ತು ಯಾವುದೇ ಕೆಮಿಕಲ್ ಹಾಕದೆ ನಾನು ಆದಷ್ಟು ನಮ್ಮ ನೀರಿನ ಬಣ್ಣಗಳನ್ನು ಉಪಯೋಗಿಸ್ತಾ ಇದ್ದೇನೆ. ಮತ್ತು ಅದಕ್ಕೆ ಚಂದ ಕಾಣಿಸಬೇಕಾಗಿ ನಾನು ಬಟ್ಟೆಗಳನ್ನು ತೊಡಿಸ್ತೇನೆ.